ಎಲ್ರಿಗೂ ನಮಸ್ಕಾರ. ಇವತ್ತು ಇಲ್ಲಿ ಸೇರಿರುವಂಥ ಕಾರಣ ನನ್ನ ಗೆಳೆಯನನ್ನ ಉಳಿಸ್ಕೋಬೇಕು ಅಂತ ನಾವೆಲ್ಲರೂ ಇಲ್ಲಿ ಸೇರಿದೀವಿ. ಅತಿಯಾದ BP ಇರೋ ಕಾರಣ ಡಾಕ್ಟರ್ ಹತ್ರ ತೋರಿಸ್ಕೊಳ್ದೇನೆ, ಸರಿಯಾದ ಮಾತ್ರೆಗಳನ್ನ ತಗೊಳ್ದೇನೆ ಆ ಒಂದು BP ಇಂದ 2 ಕಿಡ್ನಿಗಳು ಫೇಲ್ ಆಗಿದೆ. ರೀಸೆಂಟ್ ಆಗಿ ಅವ್ನಿಗೊಂದ್ ಸ್ವಲ್ಪ ಜ್ವರ ಬರುತ್ತೆ, ಡಾಕ್ಟರ್ ಹತ್ರ ತೋರಿಸ್ತಾನೆ, ಜ್ವರ ನಿಲ್ಲದೇ ಇಲ್ಲ. ಮತ್ತೆ ಡಾಕ್ಟರ್ ಹತ್ರ ತೋರಿಸಿದಾಗ ಅವ್ರು ಬ್ಲಡ್ ಟೆಸ್ಟ್ ಮಾಡ್ತಾರೆ. ಆ ಬ್ಲಡ್ ಟೆಸ್ಟ್ ಇಂದ ತಿಳಿಯುತ್ತೆ ಅವ್ನ ಕಿಡ್ನಿ ಹೋಗಿದೆ ಅಂತ. ಸೊ ಆ ಕಾರಣ ಆ ಒಂದು ವೆಚ್ಚ ಭರ್ಸಕ್ ಅವ್ನಿಗೆ ಆಗ್ತಾ ಇಲ್ಲ. ಅವನು ಒಂದು ಮಿಡಲ್ ಕ್ಲಾಸ್ ಹುಡುಗ, ನಮ್ ಜೊತೆ ಹಲವಾರು ಸಿನಿಮಾಗಳನ್ನ ಮಾಡಿದಾನೆ, ಡೈರೆಕ್ಟರ್ ಆಗ್ಬೇಕು ಅನ್ನೋ ಕನಸನ್ನ ಹೊತ್ತಿದ್ದಾನೆ. ಆದ್ರೆ ಅವನನ್ನ ಇವತ್ತು ನಾವು ಬದುಕಿಸ್ಕೋಬೇಕು ಅಂದ್ರೆ ಅವನಿಗೆ ನಾವು ಸಹಾಯ ಮಾಡ್ಲೇಬೇಕು. ಅವನಿಗೆ ಒಂದು ತಿಂಗಳಿಗೆ 30,000 ರಿಂದ 40,000 ಖರ್ಚಿದೆ. ಕಾರಣ ಡಯಾಲಿಸಿಸ್ ಮಾಡಿಸ್ಬೇಕು, ಹಾಗೆ ಬೇರೆ ಬೇರೆ ಮಾತ್ರೆಗಳನ್ನ ಔಷಧಿಗಳನ್ನ ತಗೋಬೇಕು. ಅದೆಲ್ಲದಕ್ಕೂ ನಾವೆಷ್ಟೇ ಅರೇಂಜ್ ಮಾಡಿದ್ರು ಕೂಡ ಆ ದುಡ್ಡು ಸಾಕಾಗ್ತಾ ಇಲ್ಲ. ಕಾರಣ ನಾವು ಕ್ರೌಡ್ ಫಂಡಿಂಗ್ ಮಾಡೋಣ ಅಂತ ಹೇಳ್ತಿದ್ದೀವಿ. ಏನಿಲ್ಲ, ನಿಮ್ಮಲ್ಲೊಬ್ಬ ನಿಮ್ ಗೆಳೆಯ ಅಂತಾನೆ ಅನ್ಕೊಳ್ಳಿ, ಅವ್ನು ಉಳಿಬೇಕು, ಅವ್ನು ನಮ್ಮ ಜೊತೆಗೆ ಇರಬೇಕು ಅಂದ್ರೆ ನಿಮ್ಮ 1 ರೂಪಾಯಿ ಕೂಡ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಅವನನ್ನು ಉಳಿಸ್ಕೊಳ್ಬೇಕು ಅನ್ನೋ ಒಂದೇ ಉದ್ದೇಶ ಈ ವಿಡಿಯೋ ಮಾಡ್ತಿರೋದು. ಸೊ ದಯವಿಟ್ಟು ನೀವೆಲ್ಲರೂ ಇದಕ್ಕೆ ಸಹಕರಿಸ್ಬೇಕು. ಸೊ ಮಲ್ಲೇಶ್ವರಂ 8 ಕ್ರಾಸ್ಗೆ ನವೀನಂಗೋಸ್ಕರ ದುಡ್ಡು ಕಲೆಕ್ಟ್ ಮಾಡೋಕೆ ಅಂತ ಬಂದಿದ್ದೀವಿ.
ಹೌದು.
ಹೆಂಗೆ ಅನಿಸ್ತಿದೆ?
ಸೊ ಹೆಂಗೆ ಅಂದರೆ ಈಗ ನಮಗೆ ಒಂದೇ ಆಪ್ಷನ್ ಏನಿರೋದಂದರೆ ನಮ್ಮ ಕೈಯಲ್ಲಿ ಆಗಿದ್ದನ್ನು ಅವನಿಗೆ ಸಪೋರ್ಟ್ ಮಾಡಿದ್ವಿ.
ಓಕೆ.
ನಮ್ಮ ಸ್ಯಾಲ್ರಿಯಲ್ಲೋ ಏನೋ ಒಂದು ಅಮೌಂಟ್ ಬರೋದನ್ನು ನಾವು ಸಪೋರ್ಟ್ ಮಾಡಿದ್ವಿ.
ಹ್ಞೂ
ಈಗ ನಂತರ ಇನ್ನೊಂದು ಮಿಲಾಪ್ ಅನ್ನೋ ಅಪ್ಲಿಕೇಶನ್ಸಲ್ಲಿ ನಾವು ಒಂದು ಅಮೌಂಟ್ ಕಲೆಕ್ಟ್ ಮಾಡಿದ್ವಿ. ಒಂದು 80,000ವರೆಗೂ ಕಲೆಕ್ಷನ್ ಆಯಿತು. ತುಂಬ ಜನ ಸಪೋರ್ಟ್ ಮಾಡಿದ್ರು, ಫ್ರೆಂಡ್ಸು ಫ್ಯಾಮ್ಲಿ ಕಡೆ ಸಿಕ್ತು.
ಹ್ಞೂ
ಈಗ ಇನ್ನೂ ಏನಂದರೆ ಅವನಿಗೆ ಇರೋ ಈಗ ಸ್ಥಿತಿಗೆ ಏನಂದರೆ ತುಂಬ ಒಂದು ವರ್ಸ್ಟ್ ಕಂಡೀಷನಲ್ಲಿದ್ದಾನೆ. ಅದಕ್ಕೆ ನಮಗೇನಂದರೆ ಒಂದು ಪಬ್ಲಿಕ್ ಕಡೆಯಿಂದ ನಮಗೆ ಸಪೋರ್ಟ್ ಸಿಕ್ಕಿದ್ರೆ ಒಂದು ಮೆಜಾರಿಟಿ ನಮಗೆ ಒಂದು ಒಳ್ಳೆ ಸಪೋರ್ಟ್ ಸಿಗುತ್ತೆ ಅನ್ನೋದು ನಮಗೆ ಅನಿಸಿಕೆ. ಸೊ ಅದಕ್ಕೆ ಇವತ್ತು ಫಸ್ಟ್ ಟೈಮು ನಾವು ಏನೋ ಡೈರೆಕ್ಟ್ಲಿ ಬೆಳಗ್ಗೆ ಬಂದ್ಬಿಟ್ಟು ನಾವು ಬಸವನಗುಡಿಯಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಒಂದು ಒಳ್ಳೆ ಒಂದು ಎಲ್ಲ ಪಬ್ಲಿಕ್ ಕಡೆಯಿಂದ ಸ್ವಲ್ಪ ರೆಸ್ಪಾನ್ಸ್ ಸಿಕ್ತು, ಒಂದು ಒಳ್ಳೆ ಅಮೌಂಟ್ ಕಲೆಕ್ಟ್ ಆಯಿತು.
ಹೌದು ಹೌದು, ರೆಸ್ಪಾನ್ಸ್ ಸಿಕ್ತು.
ಈಗ ನಾವು ಇಲ್ಲಿ ಬಂದಿದ್ದೀವಿ ಮಲ್ಲೇಶ್ವರಂಗೆ.
ಒಂದು ತಿಂಗಳಿಗೆ ಎಷ್ಟು ಅಮೌಂಟ್ ಬೇಕಾಗ್ಬೋದು?
ಸೊ ಈಗ ಏನಂದರೆ ಅವನಿಗೆ ಒಂದು ಡಯಾಲಿಸಿಸ್ ಥರದ್ದು ಟ್ರೀಟ್ಮೆಂಟ್ ತಗೋತಿದ್ದಾನೆ, ಜೊತೆಗೆ ಆಯುರ್ವೇದಿಕಲ್ಲೂ ಒಂದು ಸ್ವಲ್ಪ ಸಪೋರ್ಟ್ ಬೇಕಿದೆ ಅವನಿಗೆ. ಯಾಕಂದರೆ ನಮ್ಗೆ ಹೆಂಗಂದ್ರೆ ಡಯಾಲಿಸಿಸ್ ಮಾತ್ರ ಡಿಪೆಂಡ್ ಆಗೋದು ಒಂದಲ್ಲ, ಈವನ್ ಡಾಕ್ಟ್ರೇ ಏನು ಸಜೆಸ್ಟ್ ಮಾಡಿದ್ದಾರೆ ಅಂದರೆ ಸ್ವಲ್ಪ ಆಯುರ್ವೇದಿಕ್ ಏನಾದರೂ ಸ್ವಲ್ಪ ಮೆಡಿಸಿನ್ಸ್ ಏನಿದೆ ಅದಂತೂ. Thank you so much. Thank you.
Thank you sir.
ಸೊ ಮೆಡಿಸಿನ್ಸ್ ಏನಿದೆಯೋ ಅದನ್ನು ತಗೊಳ್ಳಿ ಅಂತ. ಅದರಿಂದ ಏನಾಗುತ್ತೆ ಅಂದರೆ ಅವನಿಗೆ ವಾರಕ್ಕೆ ಒಂದು 8,000ವರೆಗೂ ಆಗುತ್ತೆ ಅವನಿಗೆ ಈ ಆಯುರ್ವೇದಿಕ್ ಮಾತ್ರೆ ಜೊತೆಗೆ ಡೈಲಿಸಿಸು ಇಂಥದ್ದೆಲ್ಲನೂ.
ಹ್ಮ್ ಹ್ಮ್
ಸೊ ಅದಕ್ಕೆ ಒಂದು ವಾರಕ್ಕೆ 8,000 ಅಂದ್ರೂ ಒಂದು ತಿಂಗ್ಳಿಗೆ ಒಂದು 38ರಿಂದ ಒಂದು 40,000 ಬೇಕಾಗುತ್ತೆ. ಸೊ ಅದನ್ನು ಕಲೆಕ್ಟ್ ಮಾಡೋಣ ಅನ್ನೋದು ನಮಗೆ ಒಂದು ಐಡಿಯಾ ಆಯಿತು.
ಜನರ ರೆಸ್ಪಾನ್ಸ್ ನೋಡಿ ನನಗೂ ಖುಷಿ ಆಗ್ತಿದೆ. ಯಾಕಂದ್ರೆ ಯಾರು ಕೂಡ ನೋಡಿದವರು, ಓದ್ದವರು, ತಿಳ್ಕೊಂಡವ್ರು, ಅವ್ರಿಗೆ ಅವಾಗ್ಲೇ ಒಬ್ರು ಯಾರೋ ಬಂದ್ರು, ಬಂದ್ಬಿಟ್ಟು ನನ್ನ ಹತ್ರ ಇಷ್ಟೇ ಅಮೌಂಟ್ ಇರೋದು, ಇಷ್ಟೇ ಹಾಕ್ತಾ ಇದ್ದೀನಿ ಅಂತ ಹೇಳಿದ್ರು. ನನಗೂ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಆಮೇಲೆ ದಾರಿಲಿ ಕೂತ್ಕೊಂಡಿರೋ ಭಿಕ್ಷುಕರು ಬಂದು ನನಗೆ ದುಡ್ಡು ಹಾಕಿದ್ರು, ನಾನು ಅದನ್ನ ನೋಡಿದೆ.
ಹೌದೌದು ಹೌದು, ನಿಜ.
ಅದಾದ್ಮೇಲೆ ಅಲ್ಲೊಬ್ಬ ವೇಲ್ ಮಾರ್ತಾ ಇದ್ದ ಅವನು ವೇಲ್ ಮಾರೋನ್ ಕೂಡ ಬಂದ್ಬಿಟ್ಟು ದುಡ್ಡು ಹಾಕ್ದ.
ಹೌದು
ನನಗೆ ನಿಜವಾಗ್ಲೂ ಅವಾಗ ತುಂಬಾ ಖುಷಿ ಅನ್ನಿಸ್ತು. ಯಾಕಂದ್ರೆ ನಮ್ ಋಣ ಎಲ್ಲೆಲ್ಲಿದೆ, ನವೀನಂಗೆ ಹೆಲ್ಪ್ ಮಾಡ್ತಿದೀವಿ ಅನ್ನೋದು ಬೇರೆ, ನಮ್ ಋಣ ಎಲ್ಲೆಲ್ಲಿದೆ ನೋಡು.
ಹೌದು, ನಿಜವಾಗ್ಲೂ ಏನಂದ್ರೆ ಎಕ್ಸ್ಪೆಕ್ಟ್ ಇರಲಿಲ್ಲ ಇಷ್ಟೊಂದು ಜನ ಸಪೋರ್ಟ್ ಮಾಡ್ತಾರಂತ.
ನಮ್ಮ ಋಣ.
ಒಂದೇನಂದ್ರೆ ನಿಜವಾಗ್ಲೂ ನಾವು ಏನಾದರೂ ಒಂದು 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 ಒಳ್ಳೆ ಕಾಸ್ಗೋಸ್ಕರ ಮಾಡ್ತೀವಂದ್ರೆ ಜನ ಸಪೋರ್ಟ್ ಖಂಡಿತ ಇರುತ್ತೆ. ಅದನ್ನೇ ಇವತ್ತು ನೋಡಿದೆ, ಭಿಕ್ಷುಕರನ್ನೇ ಇನ್ನೊಬ್ರ ಹತ್ರ ಇಸ್ಕೊಳ್ಳೋರು ನಮಗೇನು ಒಂದು 10 ರೂಪಾಯಿ ಹಾಕ್ತಾರಂದ್ರೆ ಅದು ದೊಡ್ಡದಲ್ವಾ, ನಮ್ಗೆ ಖುಷಿ ಆಯಿತು.
ನಮ್ಗೆ ಆಶೀರ್ವಾದ ಅದು ಆಕ್ಚುಲಿ.
ಭಿಕ್ಷುಕರು ಹಾಕಿದ್ರು, ಅವ್ರ ಮಗು ಒಂದು ಚಿಕ್ಕ ಮಗು ಇತ್ತು, ಅದನ್ನ ಕರ್ಕೊಂಬಂದು ಅವ್ರ ಕೈಯಲ್ಲಿ 10 ರೂಪಾಯಿ ಕೊಟ್ಟು ಅವ್ರು ಹಾಕ್ಸಿದ್ರಲ್ಲ. ಸೊ ಅದು ನಿಜವಾಗ್ಲೂ ಏನಂದ್ರೆ ಮಾನವೀಯತೆಗೆ ವ್ಯಾಲ್ಯೂ ನಿಜವಾಗ್ಲೂ ಇದೆ.
ನಿಜ ನಿಜ sir, thank you so much sir.
ಸೊ ಅದು ತುಂಬ ಖುಷಿ ಆಯಿತು. Thank you so much.
Sir.
ನನ್ಗೆ ಅದಕ್ಕೆ ನಾವು ಅವ್ರು 10 ರೂಪಾಯಿ ಹಾಕ್ತಾರೋ 1 ರೂಪಾಯಿ ಹಾಕ್ತಾರೋ, ಯಾಕಂದ್ರೆ ನೀಟಾಗಿ ಇಲ್ಲಿ ಬರ್ದ್ಬಿಟ್ಟಿದ್ದಾರೆ ಇವರು, ಅನೂಪ್ ಅವ್ರು ಬರ್ದ್ಬಿಟ್ಟಿದ್ದಾರೆ ಸಿಂಗಲ್ ಪೆನ್ನಿ ಅಂತ ಅಂದ್ಬಿಟ್ಟು.
ಹೌದು,
ಅಂದ್ರೆ ಒಂದೊಂದು ರೂಪಾಯಿ ಕೂಡ ತುಂಬಾ ಇಂಪಾರ್ಟೆಂಟು. ಹಂಗೆ ನಾನು ನಿಮ್ಮ ಮುಖಾಂತರ ಎಲ್ರಿಗೂ ಕೇಳ್ಕೊಳಕ್ ಇಷ್ಟಪಡ್ತೀನಿ.
ಕಿಡ್ನಿ ಫೇಲ್ಯೂರ್.
ಕಿಡ್ನಿ ಫೇಲ್ಯೂರ್ ಆಗಿರೋದು ನಾನು ಎಲ್ರಿಗೂ ಈ ಮುಖಾಂತರ ಕೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಚೆನ್ನಾಗಿ ನೀರು ಕುಡೀರಿ, BP ಇದ್ರೆ ಡಾಕ್ಟರ್ ಹತ್ರ ತೋರಿಸಿ, ನೆಗ್ಲೆಕ್ಟ್ ಮಾಡಬೇಡಿ. ಯಾಕಂದ್ರೆ ಇದೊಂದು ನೆಗ್ಲಿಜೆನ್ಸಿಯಿಂದ ಕ್ರಿಯೇಟ್ ಆಗಿರುವಂಥ ಪ್ರಾಬ್ಲಮ್ಮು. ಸೊ ಈ ಥರದ ಪ್ರಾಬ್ಲಮ್ ಮತ್ತೆ ಯಾರಿಗೂ ಆಗೋದು ಬೇಡ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತೀನಿ. ಯಾಕಂದ್ರೆ ಎಲ್ಲ ಫ್ರೆಂಡ್ಗಳನ್ನು ತುಂಬ Important ಲೈಫಲ್ಲಿ, ಯಾರನ್ನೂ ಕಳ್ಕೊಳ್ಳೋಕೆ ಯಾರಿಗೂ ಇಷ್ಟ ಇಲ್ಲ.
Thank you so much. Thank you ma'am.
ಹಾಗಾಗಿ ನನ್ನ ಫ್ರೆಂಡನ್ನ, ನಮ್ಮ ಫ್ರೆಂಡನ್ನ ಉಳಿಸ್ಕೊಳ್ಳೋಕೆ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ, ಮಾಡ್ತೀವಿ ನಮ್ಮ ಕೈಯಿಂದ ಎಷ್ಟಾಗುತ್ತೆ ಅಷ್ಟು. ನಿಮ್ಮ ಕಡೆಯಿಂದ ಆಶೀರ್ವಾದ, ಪ್ರೀತಿ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. Thank you madam, thank you so much, thank you so much,
Thank you ma'am. Thank you.
ನಾವೇನೇನೋ ಒಂದು ವಾರಕ್ಕೆ ಮುಂದೆ ಏನೋ ಮೀಟ್ ಮಾಡಿದ್ವಿ. ಸೊ ಅವಾಗ ಅವನ ಕಂಡೀಷನು ತುಂಬ ವರ್ಸ್ಟ್ ಇತ್ತು. ಅದಕ್ಕೂ ಮುಂಚೆ ಬಂದ್ಬಿಟ್ಟು ನೀನು ಅವನ ಕಂಪ್ಲೀಟಾಗಿ ಒಂದು ನೋಡಿದ್ಯಾ, ಅವನು ಟ್ರೀಟ್ಮೆಂಟ್ ತೊಗೊಳ್ತಿರೋದು ಮನೇಲೇನೆ ಅಂತದೆಲ್ಲ. ಸೊ ಅದು ಹೆಂಗಿತ್ತು, ಅದು ಯಾವ ಥರ ಅನಿಸಿಕೆ ಅನಿಸ್ತು ಅನ್ನೋದು.
thank you so much.
Thank you so much.
Thank you, thank you ma'am.
ಟ್ರೀಟ್ಮೆಂಟ್ ತಗೊಳ್ತಿದ್ದ. ತಗೊಂಡಾದ್ಮೇಲೆ ಅವನಿಗೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸ್ ಇತ್ತು, ಯಾವುದು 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 ಎತ್ತ ಅಂತ. ಬಟ್ ಡಯಾಲಿಸಿಸ್ ಅದೇ ಕಂಪ್ಲೀಟ್ ಆಗಿ ತಗೊಳ್ತಿದ್ದ. But at the same point of time ಒಂದು ಆಯುರ್ವೇದ ಕೂಡ ಒಂದು ಸಪೋರ್ಟಿವ್ ಥರ ಇರಲಿ ಅಂತ ಅನ್ಕೊಂಡು, ಸೊ ಸಪೋರ್ಟಿವ್ಗೆ ಲೈಕ್ ಒಂದ್ ಎರಡು ಮೂರು ಕಡೆ ಹೋದ, ವಿಚಾರಿಸ್ದ. ಬಟ್ ರೈಟ್ ನಾವು ಇವಾಗ ಏನು ತಗೊಳ್ತಿದ್ದಾನೋ ಈಗ ಒಂದ್ ಸ್ವಲ್ಪ ರಿಕವರಿ ಕೊಡ್ತಾ ಇದೆ. ಒಂದು ಸಪೋರ್ಟಿಂಗ್ ಏಜೆಂಟ್ ಅಂತ ಏನಿದೆಯೋ ಆ ಸಪೋರ್ಟಿಂಗ್ ಏಜೆಂಟ್ಗೆ ಒಂದು ವ್ಯಾಲ್ಯೂ ಕೊಡ್ತಾ ಇದೆ. ಸೊ ಅದಕ್ಕೇನೆ ಲೈಕ್ ಅದೇ ಒಂದು ಸಿಟ್ಟಿಂಗ್ ಅದು ಏನಿಲ್ಲ ಅಂತಂದ್ರೂ 8ರಿಂದ 10 ಸಾವಿರ ಆಗುತ್ತೆ.
ಹ್ಞೂ
ಪ್ಲಸ್ ವಿತ್ ಡಯಾಲಿಸಿಸ್ ಅದೇ ನಾವು ವಿಕ್ಟೋರಿಯಾ ಹಾಸ್ಪಿಟಲ್ಲೇ ಮಾಡ್ತಿರೋದು.
ಅದೆಲ್ಲ ಬೇಡ ಚಿನ್ನ.
ಹೌದಾ?
ಅಮ್ಮ, ತುಂಬ thanks.
ತುಂಬ thank you ma'am.
Thanks ಅಮ್ಮ. ಮತ್ತೆ ಅದೇ ಡಯಾಲಿಸಿಸ್ಸು.
ಇವಾಗ ಪಾಪು ಬಂತು. ತುಂಬ
Thank you so
Thank
thank you.
much.
you.
ನಿಮ್ಮ ಹೆಸರೇನು? ಹಾ, ಸುಪ್ರಿಯಾ.
ಅದೇ ಡಯಾಲಿಸಿಸ್ ಜೊತೆಗೆ ಒಂದು ಅದೇ ಸಪೋರ್ಟಿಂಗ್ ಏಜೆಂಟ್ ಕೂಡ ಇವಾಗ ಅವನಿಗೆ ಅನಿಸ್ತಾ ಇದೆ ಅವ್ನ ಬಾಡಿ, because ಅವ್ನ ಬಾಡಿ ಅಲ್ಲ, ಅವನಿಗೆ ಗೊತ್ತಾಗುತ್ತೆ. ಸೊ ಒಂದು ಸ್ವಲ್ಪ is fine fine ಅನ್ನೋಕ್ಕಿಂತ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಆಗ್ತಿದೆ.
Thank you so much ma'am.
ಸೊ ಅದಕ್ಕೆ ನಾವು ನಿಂತು ಇವತ್ತು ಅದೇ ನಿರೇಶು, ಹರ್ಷ ಆಗ್ಲಿ, ರಾಮ್ ಆಗ್ಲಿ ಅಥವಾ ಕಾರ್ತಿಕ್ ಆಗ್ಲಿ, so we have taken initiative.
ಕಾರ್ತಿಕ್ ಆಗಲಿ.
It's like ಅವ್ರನ್ನ ಐದೇ ಜನ ಅಂತಲ್ಲ, ನಾವು ಹೋಲ್ ಟೀಮು ಒಬ್ಬೊಬ್ರು ಒಂದೊಂದ್ ಕಡೆ ಎಲ್ಲರೂ ಒಂದೊಂದು ಎಫರ್ಟ್ಸ್ ಹಾಕ್ತಿದ್ದಾರೆ. ಇರೆಸ್ಪೆಕ್ಟಿವ್ ಅವ್ರ ಪ್ರೆಸೆನ್ಸ್ ಇಲ್ಲಿ ಪ್ರೆಸೆನ್ಸ್ ಇಲ್ಲದೆ ಹೋಗಿ ಇದ್ರೂ ಅವ್ರವ್ರವ್ರವ್ರು ಎಲ್ಲೆಲ್ಲಿ ಏನೇನ್ ಮಾಡ್ಬೇಕು ಅದನ್ನ ಮಾಡ್ತಿದ್ದಾರೆ ನವೀನ್ಗೆ. ಸೊ ಆಸ್ ಎ ಟೀಮ್ ಆಗಿ ನಾವು ಒಂದಾಗಿ ನಿಂತಿದೀವಿ ಇವಾಗ ಆಸ್ ಎ ನಮ್ಮ ಒಬ್ಬ ಟೀಮ್ ಮೇಟಿಗೆ. ಸೊ ಅವನನ್ನು ಉಳಿಸ್ಕೊಳ್ತೀವಿ ಅಂತ ಒಂದು ಒಂದು ಒಂದು
ಹ್ಞೂ
strong Feeling ಇದೆ.
Thank you so much.
Thank you ಅಮ್ಮ. ನೋಡಿ, ಈ ತರ ಈಗಲೂ ನೋಡಿದ್ರಿ, ಈ ತರ ಸಪೋರ್ಟಿವ್ ಇದ್ದಾರೆ. ಅದೇ ನಿರೇಶ್ ಅವ್ರು ಹೇಳ್ದಂಗೆ ಒಂದು ರೈಟ್ ಕಾಸ್ಗೆ ಜನಗಳು ನಿಲ್ತಾರೆ ಅನ್ನೋದು ಇದೇ ಎಕ್ಸಾಂಪಲ್. ಹ್ಯುಮ್ಯಾನಿಟಿ ಅನ್ನೋದು ಇಲ್ಲ ಅಂತಲ್ಲ, ಇದೆ, ಬಟ್ ಅದನ್ನ ನಾವು ಕಳ್ಕೊಳ್ತಿದೀವಿ. ಒಂದು ರೈಟ್ ಕಾಸ್ಗೆ ಅಂತ ನಿಂತ್ರೆ ಜನಗಳು ಸಪೋರ್ಟ್ ಮಾಡ್ತಾರೆ ಅನ್ನೋದು this is a example. And ಹಾಗೆ ಲಾಸ್ಟ್ ಬಟ್ not least, ಹರ್ಷ ಅವ್ರು ಹೇಳ್ದಂಗೆ ಪ್ಲೀಸ್ ಎಲ್ಲರೂ ದಯವಿಟ್ಟು ನೀವು ನಿಮ್ಮ ನಿಮ್ಮ ಹೆಲ್ತ್ನ ನೋಡ್ಕೊಳ್ಳಿ. ಹೌದು, ಎಲ್ಲರೂ ಬ್ಯುಸಿ, ಹೆಲ್ತ್ is wealth ಅಂತ ಹೇಳ್ತಾರೆ. ಹೆಲ್ತ್ ಇಲ್ಲ ಅಂದ್ರೆ ವೆಲ್ತ್ ಇಲ್ಲ, ನಾರ್ ಏನೂ ಇಲ್ಲ. ಸೊ ದಯವಿಟ್ಟು ನೋಡ್ಕೊಳ್ಳಿ.
thank you sir.
Thank you sir.
Thank you ma'am.
ಈ ಥರದ್ದು ಜನರ ರೆಸ್ಪಾನ್ಸ್ ನೋಡೋಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನಾವು ಯಾರು ಅಂತಾನೆ ಅವ್ರಿಗೆ ಗೊತ್ತಿಲ್ಲ. ನಾವಿಲ್ಲೊಂದು ಬೋರ್ಡ್ ಹಿಡ್ಕೊಂಡು ನಿಂತಿದ್ದೀವಿ. ಈ ಬೋರ್ಡ್ಗೆ
Thank you ಅಮ್ಮ.
Thank you ma'am.
ನನ್ನ ಫ್ರೆಂಡ್ಗೆ ರೆಸ್ಪೆಕ್ಟ್ ಕೊಟ್ಟು ಇಲ್ಲಿ ದುಡ್ಡು ಹಾಕ್ತಾ ಇದ್ದಾರೆ. ದಯವಿಟ್ಟು ನಾನು ಈ ಮುಖಾಂತರ ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ಪ್ರ್ಯಾಂಕ್ ಆಗಲಿ ಅಥವಾ ಇನ್ನೊಂದು ವಿಡಿಯೋ ಆಗಲಿ, ಏನೋ ಒಂದು Like ವ್ಯೂಸ್ಗೋಸ್ಕರ ಮಾಡಬೇಡಿ.
Thank you sir.
Thank you,
ಸರಿಯಾದ ಜನರನ್ನ ಸರಿಯಾದ ರೀತಿಲಿ ಬಳಸ್ಕೊಳ್ಳಿ. ಅವ್ರು ಹಾಕೋ ಒಂದೊಂದು ರೂಪಾಯಿನೂ ಅವ್ರು ಕಷ್ಟಪಟ್ಟು ದುಡ್ದೇ ಇರೋದು. ಸೊ ದಯವಿಟ್ಟು ಅದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋಬೇಕಿಲ್ಲ. ನಾನು ಈ ಮುಖಾಂತರ ಅದನ್ನೇ ಕೇಳ್ಕೊಳಕ್ ಇಷ್ಟಪಡೋದು. ಎಲ್ಲೋ ಜನರಿಗೆ, ಒಂದಿಷ್ಟು ಜನರಿಗೆ ಅನ್ಸಿರ್ಬೋದು ಇದು ಸುಳ್ಳು ಅಂತ, but
thank you ma'am,
Thank you ma'am.
ಆ ಸುಳ್ಳು ಅನ್ಸೋಕ್ಕೂ ನಾವೇ ಕಾರಣ, ಅದು ನಿಜ ಅನ್ನೋಕ್ಕೂ ನಾವೇ ಕಾರಣ.
thank you ma'am,
Thank you, thank you ma'am.
So ma'am, thank you so much.
thank you, thank you. ಪರವಾಗಿಲ್ಲ ma'am, thank you.
Thank you so much.
Thank you. ದಯವಿಟ್ಟು ಎಲ್ಲೂ ಕೂಡ ಒಂದು ವಿಡಿಯೋಗೋಸ್ಕರನೋ ಒಂದು ಕಂಟೆಂಟ್ಗೋಸ್ಕರನೋ ಈ ಥರ ಮಾಡಬೇಡಿ. ಜೆನ್ಯೂನ್ ಆಗಿರಿ ಜನರುಗಳ ಜೊತೆ ಈ ಥರದ ವಿಷಯಗಳನ್ನ ಡೀಲ್ ಮಾಡುವಾಗ. ಹಾಗೆ ಎಲ್ಲರೂ ಆರೋಗ್ಯನ ದಯವಿಟ್ಟು ಕಾಪಾಡ್ಕೊಳ್ಳಿ. ಸೊ ನಾವೆಲ್ಲರೂ ಸೇರ್ಕೊಂಡು ಮಾಡ್ತಿರೋದು ಒಂದೇ ಕಾರಣ, ಅವನಿಗೆ ಏನಾದರೂ ಒಂದು ಸ್ವಲ್ಪ ಒಳ್ಳೇದಾಗ್ಲಿ ಅಂತ. ಆ ಆಶೀರ್ವಾದ ಪ್ರೀತಿ ನಿಮ್ಮ ಕಡೆಯಿಂದನೂ ಇರಲಿ. ಅವನ ಆರೋಗ್ಯ, ನೀವೇನು ಕೊಟ್ಟಿದ್ದೀರ ದುಡ್ಡು ಅದನ್ನು ಅವನಿಗೆ ತಲುಪಿಸ್ತೀವಿ. ಅವನ ಆರೋಗ್ಯದ ಒಂದು ಹಿತಾಸಕ್ತಿಯಿಂದ ಆ ಒಂದು ಆಸ್ಪತ್ರೆಯಲ್ಲಿ ಏನು ಖರ್ಚಾಗುತ್ತೆ ಅದಕ್ಕೆ ನಾವು ಭರಿಸ್ತೀವಿ ಅಂತ ಹೇಳ್ತೀವಿ ಈ ಮುಖಾಂತರ. ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ, ಯಾರೆಲ್ಲ ದುಡ್ಡು ಹಾಕಿದ್ದೀರಾ, ನಮಗೇನು ಬೇಜಾರಿಲ್ಲ. ನಾವು ಇಲ್ಲಿ 1 ಅವರ್, 2 ಅವರ್, 3 ಅವರ್ ಅಂತ ಏನಿಲ್ಲ, ಬೆಳಿಗ್ಗೆಯಿಂದ ಮಾಡ್ತಾನೆ ಇದ್ದೀವಿ, ನಿಂತಿರ್ತಾನೆ ಇರ್ತೀವಿ. ಬಟ್ ನಾನು ನಿಮ್ಗೆ ಹೇಳೋದಿಷ್ಟೇ, ಎಲ್ಲರೂ ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಒಬ್ಬನ್ನ ಉಳಿಸ್ಕೊಳ್ಳೋಕ್ಕೆ ಒಂದು ಶೇರು ಕೂಡ ಕಾರಣ ಆಗುತ್ತೆ ಅಂತ ನಾನು ನಿಮ್ಮ ಮುಖಾಂತರ ಹೇಳ್ಕೊತೀನಿ. ತುಂಬ ಚೆನ್ನಾಗಿ ಜನಗಳು ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ಆ ರೆಸ್ಪಾಂಡ್ ನಿಮ್ಮಿಂದನೂ ಕೂಡ ಬರಲಿ ಅಂತ ನಾನು ಕೇಳ್ಕೊತೀನಿ. Please save my friend, your every single penny is life saver ಅಂತ ಬರ್ದಿದ್ದೀನಿ. ಸೊ ನಾನು ಹೇಳ್ದಂಗೆ ಒಂದೊಂದು ರೂಪಾಯಿ ಕೂಡ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ದಯವಿಟ್ಟು ನೀವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಗೆಳೆಯನನ್ನು ಉಳಿಸ್ಕೋಬೇಕು ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತೀನಿ. ನಮಸ್ಕಾರ. ಸೊ ಇದೆಲ್ಲ ಕಲೆಕ್ಟ್ ಮಾಡಿ ಎಷ್ಟಿದೆ ಅಂತ ನೋಡೋಣ ಇವಾಗ. ಓಕೆ.